ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನದೇ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನದೇ.
ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಹಿತೈಷಿಗಳು ಬಂದು ಶುಭ ಕೋರಿದ್ದಾರೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ನನ್ನ ನಾಯಕರುಗಳು ನಮ್ಮ ಬ್ಲ್ಯಾಕು ಬ್ಲ್ಯಾಕಿನ ಹೋಗ್ದಾಗ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿನ ನಾಯಕರುಗಳು ಮತ್ತು ಇಲ್ಲಿನ ಕಾರ್ಯಕರ್ತರು, ಇಲ್ಲಿನ ಮುಖಂಡರುಗಳು ಇವರೇ ನಿಜವಾದ ಒಂದು ಸಂಘಟನೆಯ ಜೀವಾಳ. ಅವರೆಲ್ಲ ಬಂದು ಅವರು ಇಷ್ಟೊಂದು ಪ್ರೀತಿ, ಗೌರವ ಮತ್ತು ವಿಶ್ವಾಸ ತೋರಿಸಿರೋದು ನನಗೆ ನಿಜವಾಗ್ಲೂ ಇದೊಂದು ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಸಂಘಟನೆ ಇನ್ನಷ್ಟು ಮತ್ತಷ್ಟು ಗಟ್ಟಿಗೊಳಿಸಿ ಭಾಳ ನಮ್ಮ ಪಕ್ಷದ ಒಂದೇನು ಇಪ್ಪತ್ತು ವರ್ಷದ ಹಿಂದೆಯಿಂದ ಪಕ್ಷ ಯಲಹಂಕದಲ್ಲಿಲ್ಲ, ಅದರಲ್ಲಿ ಅನೇಕ ಸ್ಥಾನಗಳನ್ನು ಗೆಲ್ಲುವಂಥ ಬೇರೆ ಬೇರೆ ಬ್ಯಾಂಕ್ ಇರ್ಬೋದು, ಮತ್ತು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಈ ಕಾರ್ಪೊರೇಷನ್ ಬಂದರೆ ಕಾರ್ಪೊರೇಷನ್ ಇರ್ಬೋದು, ಈ ಥರದ್ದು ಗೆಲ್ಲುವಂಥ ಪ್ರಯತ್ನಗಳನ್ನ ಆಗಬೇಕು. ಜನರ ಪ್ರೀತಿಗಾಗಿ ಕೆಲಸ ಮಾಡೋದು, ಜನರ ವಿಶ್ವಾಸಕ್ಕಾಗಿ ಕೆಲಸ ಮಾಡೋದು ಅಂತ ನಾನು ತೀರ್ಮಾನ ತಗೊಂಡೆ ಬ್ಲ್ಯಾಕಿಗೆ ಬಂದಿದ್ದು. ಆ ಪ್ರೀತಿ ವಿಶ್ವಾಸ ನಮ್ಮೆಲ್ಲ ಹಿರಿಯರು, ನಮ್ಮೆಲ್ಲ ಬಂಧುಗಳು, ನಮ್ಮೆಲ್ಲ ಯುವಕರು ಎಲ್ಲರೂ ಕೊಡ್ತಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಈ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ದಾರೆ ಅವ್ರಿಗೆಲ್ರಿಗೂ ನಾನು ಮನದಾಳದ ಕೃತಜ್ಞತೆಯನ್ನು ಹೇಳ್ತಿದ್ದೀನಿ. ನಿಜ ಹೇಳಬೇಕು ಅಂದರೆ ಇವರು ನನಗೆ ತೋರಿಸಿರೋ ಪ್ರೀತಿ ಮತ್ತು ಆರೈಕೆಗೆ ನಾನು ತುಂಬ ಕೃತಜ್ಞನಾಗಿದ್ದೀನಿ. ನನ್ನ ಇವತ್ತಿನ ಮಾತು.
ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಹಿತೈಷಿಗಳು ಬಂದು ಶುಭ ಕೋರಿದ್ದಾರೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತು.
ನನ್ನ ನಾಯಕರುಗಳು ನಮ್ಮ ಬ್ಲ್ಯಾಕು ಬ್ಲ್ಯಾಕಿನ ಹೋಗ್ದಾಗ ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಇಲ್ಲಿನ ನಾಯಕರುಗಳು ಮತ್ತು ಇಲ್ಲಿನ ಕಾರ್ಯಕರ್ತರು, ಇಲ್ಲಿನ ಮುಖಂಡರುಗಳು ಇವರೇ ನಿಜವಾದ ಒಂದು ಸಂಘಟನೆಯ ಜೀವಾಳ. ಅವರೆಲ್ಲ ಬಂದು ಅವರು ಇಷ್ಟೊಂದು ಪ್ರೀತಿ, ಗೌರವ ಮತ್ತು ವಿಶ್ವಾಸ ತೋರಿಸಿರೋದು ನನಗೆ ನಿಜವಾಗ್ಲೂ ಇದೊಂದು ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಸಂಘಟನೆ ಇನ್ನಷ್ಟು ಮತ್ತಷ್ಟು ಗಟ್ಟಿಗೊಳಿಸಿ ಭಾಳ ನಮ್ಮ ಪಕ್ಷದ ಒಂದೇನು ಇಪ್ಪತ್ತು ವರ್ಷದ ಹಿಂದೆಯಿಂದ ಪಕ್ಷ ಯಲಹಂಕದಲ್ಲಿಲ್ಲ, ಅದರಲ್ಲಿ ಅನೇಕ ಸ್ಥಾನಗಳನ್ನು ಗೆಲ್ಲುವಂಥ ಬೇರೆ ಬೇರೆ ಬ್ಯಾಂಕ್ ಇರ್ಬೋದು, ಮತ್ತು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಈ ಕಾರ್ಪೊರೇಷನ್ ಬಂದರೆ ಕಾರ್ಪೊರೇಷನ್ ಇರ್ಬೋದು, ಈ ಥರದ್ದು ಗೆಲ್ಲುವಂಥ ಪ್ರಯತ್ನಗಳನ್ನ ಆಗಬೇಕು. ಜನರ ಪ್ರೀತಿಗಾಗಿ ಕೆಲಸ ಮಾಡೋದು, ಜನರ ವಿಶ್ವಾಸಕ್ಕಾಗಿ ಕೆಲಸ ಮಾಡೋದು ಅಂತ ನಾನು ತೀರ್ಮಾನ ತಗೊಂಡೆ ಬ್ಲ್ಯಾಕಿಗೆ ಬಂದಿದ್ದು. ಆ ಪ್ರೀತಿ ವಿಶ್ವಾಸ ನಮ್ಮೆಲ್ಲ ಹಿರಿಯರು, ನಮ್ಮೆಲ್ಲ ಬಂಧುಗಳು, ನಮ್ಮೆಲ್ಲ ಯುವಕರು ಎಲ್ಲರೂ ಕೊಡ್ತಿದ್ದಾರೆ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಈ ನನ್ನ ಹುಟ್ಟುಹಬ್ಬಕ್ಕೆ ಆ, ಶುಭ ಕೋರಿದ್ದಾರೆ, ಅವ್ರಿಗೆಲ್ರಿಗೂ ನಾನು ಮನದಾಳದ ಕೃತಜ್ಞತೆಯನ್ನು ಹೇಳ್ತಿದ್ದೀನಿ. ನಿಜ ಹೇಳಬೇಕು ಅಂದರೆ, ಇವರು ನನಗೆ ತೋರಿಸಿರೋ ಪ್ರೀತಿ ಮತ್ತು ಆರೈಕೆಗೆ ನಾನು ತುಂಬ ಕೃತಜ್ಞನಾಗಿದ್ದೀನಿ. ನನ್ನ ಇವತ್ತಿನ ಮಾತು.